ಫೈನಲಿ ಇವತ್ತು ನಾನು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆಗಿರುವಂತಹ ಜೋಳದ ಹಿಟ್ಟಿನ daphati ಅಥವಾ ಬೆರಕಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಏನು ದೊಡ್ಡ ಕೆಲಸನೇ ಇಲ್ಲ, ನೀವು ಯಾವ ರೀತಿ ಜೋಳದ ರೊಟ್ಟಿ ಮಾಡ್ತೀರಲ್ಲ ಅಷ್ಟೇ ಸರಳವಾಗಿ ಮಾಡ್ಕೋಬೋದು ಈ ರೆಸಿಪಿ. ಸೊ ತಿನ್ನೋಕ್ಕೆ ಸಖತ್ ರುಚಿಯಾಗಿರುತ್ತೆ. ಮತ್ತು ನನಗೆ ಭಾಳಷ್ಟು ಜನ ಕಾಮೆಂಟ್ ಕೂಡ ಮಾಡ್ತಿದ್ರು ಈ ರೆಸಿಪಿ ಬೇಕಂತೇಳಿ. ಏನು ದೊಡ್ಡ ಕೆಲಸನೇ ಇಲ್ಲ, ಸೇಮ್ ನೀವು ಜೋಳದ ರೊಟ್ಟಿ ಯಾವ ರೀತಿ ಮಾಡ್ತೀರಲ್ಲ ಅಷ್ಟೇ ಸುಲಭವಾಗಿ ಮಾಡುವಂತಹ ರೆಸಿಪಿ. ಸೊ ಅಂತ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಸೊ ಬನ್ನಿ ಇವಾಗ ಶುರು ಮಾಡೋಣ. ಖಂಡಿತ ಒಂದು ಸ್ವಲ್ಪ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಸಖತ್ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ರೆಸಿಪಿ ಇದು. ಮೊದಲಿಗೆ ನಾನಿಲ್ಲಿ ಮಿಕ್ಸಿಯಲ್ಲಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ, ಖಾರಕ್ಕೆ ಎಷ್ಟು ಬೇಕಷ್ಟು. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅಜ್ವೈನ್ ಹಾಕ್ಕೊತಿದ್ದೀನಿ, ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಹಾಕ್ಕೊತಿದ್ದೀನಿ. ಜೀರಿಗೆ ಮತ್ತು ಅಜ್ವೈನ್ ಮಿಸ್ ಮಾಡದೆ ಹಾಕ್ಕೊಳ್ಳಿ, ರೊಟ್ಟಿ ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಈ ನಾಲ್ಕು ಸಾಮಗ್ರಿ ನಾನು ಸ್ಮೂತಾಗಿ ರುಬ್ಕೊಂಡು ತೊಗೊತಿದ್ದೀನಿ. ತರಿತರಿಯಾಗಿ ರುಬ್ಬಾರ್ದು, ಸ್ಮೂತಾಗಿ ರುಬ್ಕೊಳ್ಳಿ. ನೋಡಿ, ಇವಾಗ ಎಲ್ಲ ಸಾಮಗ್ರಿ ಸೇರಿಸಿ ನಾನು ರುಬ್ಕೊಂಡಾಗಿದೆ. ಇವಾಗ ನೋಡ್ತಿರ್ಬೋದು ಈ ರೀತಿ ರುಬ್ಕೊಂಡಿನಿ. ಇವಾಗ ರುಬ್ಬಿದ ಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಜೋಳದ ಹಿಟ್ಟು ತೊಗೊತಿದ್ದೀನಿ. ಇದನ್ನು ಸೋಸ್ಕೊಂಡೇ ತೊಗೋಬೇಕು ಜೋಳದ ಹಿಟ್ಟು. ಮತ್ತು ನಾನು ಜೋಳ ಬೀಸುವಾಗ ಒಂದು ಸ್ವಲ್ಪನೇ ಅಕ್ಕಿ ಹಾಕಿ ಬೀಸ್ಕೊಂಬಂದಿದ್ದ, ಹೀಗಾಗಿ ಈ ಹಿಟ್ಟಿನಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕ್ತಿಲ್ಲ. ನೀವು ಅಕ್ಕಿ ಹಾಕಿಲ್ಲ ಅಂದರೆ ಈ ಹಿಟ್ಟಿನಲ್ಲಿ ಒಂದು 2 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕಾಗುತ್ತೆ. ಇವಾಗ ಇದರಲ್ಲಿ ಒಂದು 2 ಚಮಚ ಆಗುವಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ಹಾಕ್ಕೊತಿದ್ದೇನೆ, ಅಂದರೆ ಬೇಸನ್ ಹಿಟ್ಟು ಹಾಕ್ಕೊತಿದ್ದೀನಿ. ನಾನು ಜೋಳ ಬೀಸುವಾಗ ಅಕ್ಕಿ ಹಾಕಿದ್ದ ಅಂತ ಹೇಳಿದ್ದ ಅಲ್ವಾ, ಹೀಗಾಗಿ ನಾನು ಇದರಲ್ಲಿ ಅಕ್ಕಿ ಹಿಟ್ಟು ಹಾಕ್ತಿಲ್ಲ. ನೀವು ಹಾಕಿಲ್ಲ ಅಂದರೆ ಇದರಲ್ಲಿ ಒಂದು 2ರಿಂದ 3 ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಕೂಡ ಹಾಕೋಬೇಕಾಗುತ್ತೆ. ಇವಾಗ ಅರಿಶಿನ ಹಾಕ್ಕೊತಿದ್ದೀನಿ ಒಂದು ಪಾವು ಚಮಚ ಆಗುವಷ್ಟು, ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ರೆಡ್ ಖಾರದ ಪುಡಿ. ಮತ್ತು ಇವಾಗ ಈ ಎಲ್ಲ ಮಸಾಲ ನಾವು ಮಾಡಿಟ್ಕೊಂಡಿದ್ವಲ್ಲ ಇದನ್ನು ಹಾಕ್ಕೊತಿದ್ದೀನಿ. ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀವು ಇಲ್ಲಿ ಹಾಕೋಬೋದು. ನಾನು ಮಕ್ಕಳಿರೋದ್ರಿಂದ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊತಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪನೇ ಸಣ್ಣದಾಗಿ ಕಟ್ ಮಾಡ್ಕೊಂಡು. ಮತ್ತು ಇಲ್ಲಿ ಒಂದು ಸ್ವಲ್ಪನೇ ನಾನು ಕರಿಬೇವು ಸೊಪ್ಪು ಕೂಡ ತೊಗೊಂಡಿದ್ದೀನಿ, ಇದು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ನಿಮ್ಗೆ ಇಲ್ಲಿ ಕರಿಬೇವು ಸೊಪ್ಪು ಎಷ್ಟು ಬೇಕಷ್ಟು ಹಾಕೋಬೋದು. ನೀವು ಇಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿದಾಗೆ ಹಾಕ್ಕೊಳ್ಳಿ ಕರಿಬೇವು ಸೊಪ್ಪು, ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡೆ ಹಾಕ್ಕೊಳ್ಳಿ, ಸರಿಯಾಗಿ ಬರುತ್ತೆ ಟೇಸ್ಟ್ ಇದ್ರದ್ದು. ನೋಡಿ, ಅದೇ ರೀತಿ ನಾನಿಲ್ಲಿ ಒಂದು ಸ್ವಲ್ಪನೇ ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದರಲ್ಲಿ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಎಕ್ಸ್ಟ್ರಾ ರುಚಿ ಕೊಡುತ್ತೆ ಇದು. ಇತ್ತಂದರೆ ಮಿಸ್ ಮಾಡದೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಖಾರ ಉಪ್ಪು ಹಾಕ್ಕೊಂಡು ಮಾಡ್ಕೋಬೋದು ಇದು. ಮತ್ತು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಕೂಡ ಮಿಸ್ ಮಾಡದೆ ಹಾಕ್ಕೊಳ್ಳಿ, ತುಂಬಾ ರುಚಿ ಬರುತ್ತೆ ಈ ರೊಟ್ಟಿ. ಮತ್ತು ಈ ಮೆಂತ್ಯ ಸೊಪ್ಪು ಕೂಡ ಅಷ್ಟೇ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನಿಮ್ಮ ಹತ್ರ ಸಬ್ಸಿ ಪಲ್ಯ ಇತ್ತಂದರೆ ಅದು ಕೂಡ ಸ್ವಲ್ಪ ಹಾಕೋಬೋದು, ಟೇಸ್ಟ್ ತುಂಬಾ ಸರಿಯಾಗಿ ಬರುತ್ತೆ. ಇವಾಗ ಎಲ್ಲ ಸಾಮಗ್ರಿ ಸೇರಿಸಿ ನಾನು ಒಂದು ಸ್ವಲ್ಪ ಇದರಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ.
ಸಖತ್ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ರೆಸಿಪಿ ಇದು. ನಮ್ಮ ಹಳ್ಳಿಯಲ್ಲಿ ನಾರ್ಮಲಾಗಿ ಎಲ್ಲರ ಮನೆಯಲ್ಲಿ ಮಾಡುವಂತಹ ರೆಸಿಪಿ ಕೂಡ ಹೌದು. ನೋಡಿ, ಇವಾಗ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಇಲ್ಲಿ ಹಿಟ್ಟು ನಾದುವಾಗ ಗಡ್ಬಡ್ ಮಾಡಬಾರ್ದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀವು ಎಷ್ಟು ಸರಿಯಾಗಿ ಹಿಟ್ಟು ನಾದ್ಕೋತಿರಲ್ಲ ಅಷ್ಟು ಸರಿಯಾಗಿ ಈ ರೊಟ್ಟಿ ಬರುತ್ತೆ. ನಮ್ಮ ಹಳ್ಳಿಯಲ್ಲಿ ಏನು ಮಾಡ್ತಾರೆ, ಜೋಳ ಬೀಸುವಾಗಲೇ ಅದರಲ್ಲೇ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಲವಂಗ, ಚಕ್ಕೆ, ಕಾಳು ಮೆಣಸು ಎಲ್ಲ ಸೇರಿಸಿ ಬೀಸ್ಕೊಂಬರ್ತಾರೆ. ಸೊ ಈ ಕಡೆ ನಾನು ಈ ರೀತಿ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಹಿಟ್ಟಿನಲ್ಲಿ ನೀವು ಎಲ್ಲ ಸಾಮಗ್ರಿ ಹಾಕೊಂಡು ಮಾಡಿದರೆ ನಮ್ಮ ಬೆರ್ಕಿ ರೊಟ್ಟಿ ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಇದಕ್ಕೆ ಸುಮಾರು ಒಂದು 5 ನಿಮಿಷ ನಾನು ಹೀಗೇ ನಾದ್ಕೊತಿದ್ದೀನಿ. ನೀವು ಎಷ್ಟು ಸರಿಯಾಗಿ ಹಿಟ್ಟು ನಾದ್ಕೋತಿರಲ್ಲ ಅಷ್ಟು ಸರಿಯಾಗಿ ರೊಟ್ಟಿ ಬರುತ್ತೆ. ಮತ್ತು ನೀವು ಇಲ್ಲಿ ಜಿಗಿ ಇಲ್ಲ ಅಂದರೆ ಒಂದು ಸ್ವಲ್ಪ ಬಿಸಿನೀರು ಹಾಕೋಬೋದು ಈ ರೊಟ್ಟಿ ಮಾಡುವಾಗ. ಮೊದಲಿಗೆ ಇದು ಜಿಗಿ ಆಗಿದೆ ಹಿಟ್ಟು, ಹೀಗಾಗಿ ನಾನು ಇದಕ್ಕೆ ಬಿಸಿನೀರು ಹಾಕಿಲ್ಲ, ಹಾಗೆಯೇ ಮಾಡ್ತಿದ್ದೀನಿ. ಮತ್ತು ನಿಮಗೆ ಬೀಸುವಾಗ ನಾನು ಅಕ್ಕಿ ಕೂಡ ಹಾಕಿದ್ದ ಅಂತ ಹೇಳಿದ್ದೆ ಅಲ್ವಾ, ಅಕ್ಕಿ ಹಾಕಿದರೆ ಜಿಗಿ ಬರುತ್ತೆ ರೊಟ್ಟಿ. ಹೀಗಾಗಿ ಇದರಲ್ಲಿ ನಾನು ಬಿಸಿನೀರು ಹಾಕಿಲ್ಲ, ಹಾಗೆಯೇ ಮಾಡ್ತಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಸರಿಯಾಗಿ ನಾದ್ಕೊಂಡಾಗಿದೆ. ಇವಾಗ ಇದನ್ನು ನೀವು ಇದರಲ್ಲಿ ಉಪ್ಪು ಖಾರ ಹೆಚ್ಚು ಕಮ್ಮಿ ಮಾಡ್ಕೋಬೋದು, ಸಖತ್ ರುಚಿಯಾಗಿ ಬರುತ್ತೆ. ಮತ್ತು ನೀವು ಈ ವಿಡಿಯೋ ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇವಾಗ ನಾನಿಲ್ಲಿ ಹಿಟ್ಟು ಇಟ್ಕೊಂಡಿನಿ. ನನಗೆ ಯಾವ ಸೈಜಿನ ಬೇಕೋ ಆ ಸೈಜಿನ ನಾನಿಲ್ಲಿ ಹಿಟ್ಟು ಇಟ್ಕೊಂಡಿನಿ. ನಿಮಗೆ ಇಲ್ಲಿ ದಪ್ಪ ಬೇಕು, ತೆಳ್ಳಗೆ ಬೇಕು ನೋಡ್ಕೊಂಡು ನೀವು ಇಲ್ಲಿ ಹಿಟ್ಟನ್ನ ಹಿಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಹಿಡ್ಕೊಂಡಿನಿ ನಾನಿಲ್ಲಿ. ನಾರ್ಮಲಾಗಿ ಜೋಳದ ರೊಟ್ಟಿ ಮಾಡ್ತೀವಲ್ಲ ಅದೇ ರೀತಿ ಹಿಡ್ಕೊಂಡಿನಿ ನಾನಿಲ್ಲಿ. ಇಲ್ಲಿ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು. ಈ ರೀತಿ ಎಳ್ಳು ಹಚ್ತಿದ್ದೀನಿ. ಎಳ್ಳು ಹಚ್ಚಿದರೆ ಇದ್ರ ರುಚಿ ಇನ್ನಷ್ಟು ಹೆಚ್ಚಾಗುತ್ತೆ. ನೀವು ಬೇಕಾದರೆ ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಬೋದು ಈ ರೊಟ್ಟಿ. ಓಕೆ, ನೋಡಿ ಇವಾಗ ಎಳ್ಳು ಹಚ್ಕೊಂಡಾಗಿದೆ. ಇವಾಗ ಜಾಸ್ತಿನೇ ಹಚ್ಚಿ ಎಷ್ಟು ಬೇಕು ಅಷ್ಟು ಹಚ್ಕೋಬೋದು ನೀವು ಇಲ್ಲಿ. ಇವಾಗ ಏನಿಲ್ಲ, ನಾವು ಜೋಳದ ರೊಟ್ಟಿ ಯಾವ ರೀತಿ ತಟ್ತೇವಲ್ಲ ಅದೇ ರೀತಿ ತಟ್ಬೋದು ನೀವು ಇಲ್ಲಿ. ಇದನ್ನು ಲಟ್ಟಿಸಿ ಮಾಡಬಾರ್ದು. ಲಟ್ಟಿಸಿ ಮಾಡೋದ್ರಿಂದ ಅಷ್ಟು ರುಚಿ ಬರೋದಿಲ್ಲ. ನೀವು ಕೈಲಿಂತನೇ ತಟ್ಟಿ ಮಾಡಿ ಎಷ್ಟು ರುಚಿ ಬರುತ್ತೆ ರೊಟ್ಟಿ ಗೊತ್ತಾಗುತ್ತೆ ನಿಮಗೆ. ಲಟ್ಟಿಸಿ ಮಾಡೋದ್ರಿಂದ ಮತ್ತು ಈ ರೀತಿ ತಟ್ಟಿ ಮಾಡೋದ್ರಿಂದ ರುಚಿ ತುಂಬಾ ವ್ಯತ್ಯಾಸ ಇರುತ್ತೆ ಅದಕ್ಕೂ ಇದಕ್ಕೂ. ನಾನಿಲ್ಲಿ ಜೋಳದ ರೊಟ್ಟಿ ಯಾವ ರೀತಿ ಮಾಡ್ತೀನಲ್ಲ ಅದೇ ರೀತಿ ನಾನಿಲ್ಲಿ ತಟ್ಟಿ ತೊಗೊತಿದ್ದೀನಿ ಇದಕ್ಕೆ. ಮತ್ತು ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಇದನ್ನು ಲಟ್ಟಿಸ್ಕೋಬೋದು. ಮೊದಲೇ ಹೇಳಿದಾಗೆ ನೀವಿಲ್ಲಿ ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ರೊಟ್ಟಿನ ಮಾಡಿ ತಟ್ಟೋದಕ್ಕೆ ಕಷ್ಟ ಅನಿಸೋದಿಲ್ಲ ನಿಮಗೆ. ಇಲ್ಲಿ ನಮ್ಮ ಹಳ್ಳಿ ಸೈಡ್ನಲ್ಲಿ ಏನು ಮಾಡ್ತಾರೆ, ಜೋಳ ಬೀಸುವಾಗಲೇ ಎಲ್ಲ ಸಾಮಗ್ರಿ ಸೇರಿಸಿ ಬೀಸ್ಕೊಂಬರ್ತಾರೆ. ಮತ್ತು ಮಾಡುವಾಗ ಖಾರ ಉಪ್ಪು ಹಾಕ್ಕೊಂಡು ಈ ರೀತಿ ತಟ್ತಾರೆ. ತುಂಬ ಅಂದರೆ ತುಂಬಾ ರುಚಿ ಬರುತ್ತೆ ಅದು ಕೂಡ. ಹಾಗೆ ಕೂಡ ನಿಮಗೆ ಬೇಕಂದರೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನಾನು ರೊಟ್ಟಿ ತಟ್ಟಾಗಿದೆ. ಇವಾಗ ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ಎಳ್ಳು ಹಚ್ಚಿ ಮೈ ಇಲ್ಲಿ ಕೆಳಗಡೆ ಆಗಬೇಕು. ಇಲ್ಲಿ ಮೇಲೆ ನಾನಿಲ್ಲಿ ನೀರು ಹಚ್ತಿದ್ದೀನಿ.
ಕೆಲವೊಬ್ಬರು ಏನು ಮಾಡ್ತಾರೆ, ಎರಡೂ ಸೈಡಿಗೆ ಎಣ್ಣೆನೇ ಹಚ್ತಾರೆ. ನಾನಿಲ್ಲಿ ಒಂದು ಸೈಡಿಗೆ ಎಣ್ಣೆ ಮತ್ತು ಒಂದು ಸೈಡಿಗೆ ನೀರನ್ನ ಹಚ್ತಿದ್ದೀನಿ. ಇದೇ ರೀತಿ ಹಚ್ಚಬೇಕು, ಎಣ್ಣೆ ಜಾಸ್ತಿ ಅನಿಸೋದಿಲ್ಲ, ರೊಟ್ಟಿ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ಮತ್ತು ಹೈ ಫ್ಲೇಮ್ದಲ್ಲೇ ಇರಬೇಕು ಇವಾಗ ಹಂಚು ರೊಟ್ಟಿ ಹಾಕುವಾಗ. ಮತ್ತು ನೀರು ಹಚ್ಚಿದ ಮೇಲೆ ರೊಟ್ಟಿ ಜಾಸ್ತಿ ಹೊತ್ತು ಹಾಗೆ ಬಿಡಬಾರ್ದು, ಒಂದು 10 ಸೆಕೆಂಡ್ನಲ್ಲಿ ಉಲ್ಟಾ ಹಾಕಬೇಕಾಗುತ್ತೆ ನೀವು ಇಲ್ಲಿ. ಮತ್ತು ಹಂಚು ಕೂಡ ಇವಾಗ ಫುಲ್ ಗ್ಯಾಸ್ ಇದೆ. ಇವಾಗ ನೋಡಿ ಕೆಳಗಡೆ ಪೂರ್ತಿಯಾಗಿ ರೊಟ್ಟಿ ಬೆಂದಿದೆ. ಬೆಂದಾದಮೇಲೆ ನಾನಿಲ್ಲಿ ಮೇಲೆ ಬಟ್ಟೆಲಿಂತ ಎಣ್ಣೆ ಹಚ್ತಿದ್ದೀನಿ, ನಾರ್ಮಲ್ ಎಣ್ಣೆ, ಅಡುಗೆ ಎಣ್ಣೆ ಅಂತ ಹೇಳ್ತೇವಲ್ಲ ಆ ಎಣ್ಣೆಯನ್ನು ಹಚ್ತಿದ್ದೀನಿ ಇಲ್ಲಿ. ನೀವು ಬೇಕಾದರೆ ಇದಕ್ಕೆ ತುಪ್ಪ ಕೂಡ ಹಚ್ಬೋದು, ಇದಕ್ಕೆ ಆಲ್ಮೋಸ್ಟ್ ಎಣ್ಣೆನೇ ಹಚ್ತಾರೆ ಎಲ್ಲರೂ. ನೋಡಿ ಇವಾಗ ಎಣ್ಣೆ ಹಚ್ಚಿದ ಮೈ ಕೂಡ ನಾನಿಲ್ಲಿ ಸ್ವಲ್ಪನೇ ಬೇಯಿಸ್ಕೊಂಡು ತೊಗೊತಿದ್ದೀನಿ ಮತ್ತೇನೆ. ಹಾಗೆ ಎಣ್ಣೆ, ಹಸಿ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹೀಗಾಗಿ ಎಣ್ಣೆ ಹಚ್ಚಿದ ಮೇಲೆ ಮತ್ತೆ ನೀವು ಕೆಳಗಡೆ ಮೈನ ಒಂದು ಸ್ವಲ್ಪ ಬೇಯಿಸ್ಕೊಂಡು ತಗೊಳ್ಳಿ. ವಾವ್, ನೋಡಿ ಎಷ್ಟು ರುಚಿಯಾಗಿ ಬಂದಿದೆ ಅಲ್ವಾ. ಸೊ ಇನ್ನೊಂದು ರೊಟ್ಟಿ ಕೂಡ ನಾನು ತಟ್ಕೊಂಡು ತೊಗೊಂಡಾಗಿದೆ, ನೀರು ಹಚ್ತಿದ್ದೀನಿ. ಅಂದರೆ ನೀರು ಹಚ್ಚಿದ ಮೇಲೆ ನೀವಿಲ್ಲಿ ಒಂದು 10 ಸೆಕೆಂಡಲ್ಲಿ ಇದನ್ನು ಉಲ್ಟಾ ಹಾಕಿ, ಮತ್ತು ರೊಟ್ಟಿ ಹಾಕುವಾಗ ಗ್ಯಾಸ ಹೈ ಫ್ಲೇಮ್ದಲ್ಲಿ ಇರಬೇಕು. ನೋಡಿ ಇವಾಗ ಒಂದು 10 ಸೆಕೆಂಡಲ್ಲೇ ನಾನು ಇದನ್ನು ಉಲ್ಟಾ ಹಾಕ್ಕೊತಿದ್ದೀನಿ. ಈ ರೀತಿ ರೊಟ್ಟಿ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ ರೊಟ್ಟಿ. ನೋಡಿ ಕೆಳಗಡೆ ಪೂರ್ತಿ ಬೆಂದಾದಮೇಲೆ ಮೇಲೆ ಇಲ್ಲಿ ಎಣ್ಣೆ ಹಚ್ತಿದ್ದೀನಿ. ಸಖತ್ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ daphati ಇದು. ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಹಿಟ್ಟಿನಲ್ಲಿ ಎಲ್ಲ ಸಾಮಗ್ರಿನ ಹಾಕಿ ಮಿಕ್ಸ್ ಮಾಡದೆ ರೊಟ್ಟಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದರಲ್ಲಿ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪನೇ ಸಬ್ಸಿ ಪಲ್ಯ ಇತ್ತಂದರೆ ಅದು ಕೂಡ ನೀವು ಹಾಕ್ಕೋಬೋದು. ನೋಡಿ ನಮ್ಮ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ daphati ತಯಾರಾಗಿದೆ. ವಾವ್, ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿದೆ. ಇದನ್ನು ನೀವು ಮೊಸರಿನ ಜೊತೆ ತಿನ್ನಿ, ತುಂಬಾ ರುಚಿಯಾಗಿರುತ್ತೆ.